ಏನ್ ಗೊತ್ತಾ, ಕಸ ಫುಲ್ ಇದೆ.
ಹಾ,
ರೋಡ್ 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 ಹಾಕಿ, ರೋಡ್ ಹಾಕಿ, ರೋಡ್ ಅಲ್ಲಿ ಹಾಕಿ.
ನನ್ನ ಲೆಕ್ಕ ಇಲ್ಲಿ ಅದೇ ಆ ಪೈಪ್ ಬಳ್ಳಿ ಇದೆಯಲ್ಲ, ಇಲ್ಲ ಇಲ್ಲ ಈಶ್ವರಣ್ಣ ಇಲ್ಲ ಹಾಕ್ಲಾ?
ಈಶ್ವರಣ್ಣ ಬರ್ಲಿ.
ನಾಗೇಂದ್ರ
ನೆಟ್ಬೇಡಿ ಮಾರ್ರೆ.
ಚಪ್ಪಲ್ ಹಾಕಿ.
ಇವತ್ತು ನೋಡಿ ನೋಡಿ ಮಗ, ನಾಗದೇವರು ಇದಕ್ಕೆ ಬಂದಿದ್ದಾರೆ, ಇಲ್ಲಿ ಬಿಟ್ಟು ಹೋಗಿದ್ದಾರೆ.
ಈಗ ಹೇಳ್ತೇನೆ, ಈಗ ಹೇಳ್ತೇನೆ.
ಮುಳುಗಿದ್ದೇವೆ, ಸಿಕ್ತು ಈ ದೇವರ, ಆ
ಸರಿ, ಮಾತಾಡ್ತೇನೆ.
ಅದು ಇಲ್ಲೇ ಸಿಕ್ಕಿದ್ದು, ಬಾವಿ ಹತ್ರನೇ.
ದೇವರು ಅದರಿಂದ ಒಳ್ಳೆಯದಾಗಲಿ. ನಮಸ್ತೆ ಸ್ನೇಹಿತರೆ, ಇವತ್ತು ಕೋಟ ಪಡುಕೆರೆಯಲ್ಲಿ ಸುಮಾರು ಒಂದು ನಲವತ್ತು ವರ್ಷ ಹಿಂದಿನ ಒಂದು ಹತ್ತು ವರ್ಷದ ಹಿಂದೆ ಈ ಇದೊಂದು ಬಾವಿಗೆ ಸುಮಾರು ಒಂದು ನಾಗನ ಕಲ್ಲನ್ನು ನೀರಿಗೆ ಇಳಿಸಿದರು ಬೆತ್ತದ ಬುಟ್ಟಿಯಲ್ಲಿ. ಆ ತೆಗೆಯುವಾಗ ಹತ್ತೆ ಕಲ್ಲು ಸಿಕ್ಕಿದ್ದು, ಒಂದು ಕಲ್ಲು ಮಿಸ್ ಆಗಿತ್ತು. ಆ ದೇವರು ಆ ಒಂದು ಆರೂಢ ಪ್ರಶ್ನೆ ಹಾಕಿದಾಗ ದೇವರ ಒಂದು ಹೇಳಿಕೆಯಲ್ಲಿ ಒಂದು ಒಂದು ಕಲ್ಲು ಸಿಕ್ಕಿಲ್ಲ.
ಅದು ಮೊನ್ನೆ ಪ್ರಶ್ನೆಯಲ್ಲಿ ಬಂತು ಅದು.
ಈಗ ಹತ್ತು ವರ್ಷ ಬಿಟ್ಟು ಮತ್ತೆ ಆ ಬಾವಿಗೆ ಇಳಿದು
ದಿನೇಶ್ ದಿನೇಶ್ ದಿನೇಶ್.
ದಿನೇಶ್ ಅವರು ಮತ್ತೆ ಕರೆಸಿ ನಮ್ಮನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆ ಕೆಳಗೆ ಇಳಿದು ನೀರು ಸ್ವಲ್ಪ ಖಾಲಿ ಮಾಡಿ ಹುಡುಕುವಾಗ ಒಂದು ಕಲ್ಲು ಸಿಕ್ಕಿದೆ. ಆ ಕಲ್ಲು ತುಂಬ ನೂರು ವರ್ಷ ಹಿಂದೆದೇ ಕಲ್ಲು ಆ ಥರ ಇದೆ.